ನಮಸ್ಕಾರ ಎಲ್ಲರಿಗೂ, ಚಾನಲ್ಗೆ ಸ್ವಾಗತ. ಇವಾಗ ರಾತ್ರಿ 8, 8:15 ಆಗ್ತಾ ಬಂತು. ಸೊ ವ್ಲಾಗು ಆ್ಯಕ್ಚುಲಿ ರೆಸಿಪಿನ ನಿನ್ನೆ ರೆಕಾರ್ಡ್ ಮಾಡಿದ್ದು, ಅದನ್ನು ನೀವು ಆಮೇಲೆ ನೋಡ್ತೀರಾ. ಬೆಳಗ್ಗೆ ತಿಂಡಿಗೆ ಏನು ಮಾಡಿದ್ದೆ ವಿಶೇಷವಾಗಿತ್ತು, ಮಧ್ಯಾಹ್ನ ಊಟದ್ದು ಅಷ್ಟೇ, ಅದೆರಡು ರೆಸಿಪಿ ನೀವು ನೋಡ್ತೀರಾ. ವ್ಲಾಗ್ ಎಲ್ಲಿ ಅಂತ ಕೇಳಿ ಮೆಸೇಜ್ಗಳು ಹಾಕಿದ್ರಿ. ಸೊ ನಾನು ಹಿಂದೆ ಅಂದರೆ ನಾನೇನು ಟ್ರಾವೆಲ್ ವ್ಲಾಗ್ ಏನು ಹಾಕಿದ್ನಲ್ಲ, ಅದಕ್ಕೂ ಮುಂಚೆ ಹಿಂದಿನ ವ್ಲಾಗಲ್ಲಿ ನಾನು ಹೇಳಿದ್ದೆ, ನನ್ನ ಕ್ಯಾಮ್ರಾ ರಿಪೇರಿಗೆ ಬಂದಿದೆ, ಸರ್ವಿಸ್ ಅಂದರೆ ರಿಪೇರಿಗೆ ಬಂದಿದೆ, ರಿಪೇರಿ ಮಾಡೋದಕ್ಕೆ ಕೊಟ್ಟಿದ್ದೀನಿ ಅಂತ ಹೇಳಿದ್ದೆ. ಸೊ ಅದು ಬರೋದು ಕೂಡ ತಡ ಆಯಿತು. ಬೇರೆ ಕ್ಯಾಮ್ರಾದಲ್ಲಿ ಮಾಡೋಕ್ಕೆ ಟ್ರೈ ಮಾಡಿದೆ, ಬಟ್ ಅದು ಯಾಕೋ ಒಂದೆರಡು ವ್ಲಾಗ್ ಮಾಡೋಕ್ಕೆ ಶುರು ಮಾಡಿದೆ, ಯಾಕೋ ಅನ್ನಿಸ್ತು ಒಂದ್ಸರಿ ಚೆಕ್ ಮಾಡೋಣ ಅಂಥೇಳಿ ರೆಕಾರ್ಡ್ ಮಾಡಿದ್ದನ್ನು ಟ್ರಾನ್ಸ್ಫರ್ ಮಾಡೋಕ್ಕೆ ಟ್ರೈ ಮಾಡಿದೆ. ಬಟ್ ಎಲ್ಲೋ ಅದು ಕರಪ್ಟ್ ಆಗಿದೆ ಅಂತ ಅನ್ನಿಸ್ತು. ಕ್ಯಾಮ್ರಾಗಳು ಕಂಟಿನ್ಯೂಸ್ ಆಗಿ ಯೂಸ್ ಮಾಡ್ತಿದ್ದಾಗ ಮೆಮೊರಿ ಕಾರ್ಡ್ಗಳು ಕೆಲವೊಂದೆಲ್ಲ ಕರೆಕ್ಟಾಗಿ ಟ್ರ್ಯಾಕಲ್ಲಿರುತ್ತೆ, ಒಂದು ಸ್ವಲ್ಪ ಬಿಟ್ಟು ಯೂಸ್ ಮಾಡಿದಾಗ ಒಂಚೂರು ಏನೋ ವ್ಯತ್ಯಾಸ ಆಗಿರುತ್ತೆ. ಮತ್ತು ಅದನ್ನೆಲ್ಲ ಸರಿ ಮಾಡಿಕೊಂಡು ಹಳೆ ಕ್ಯಾಮ್ರಾದಲ್ಲಿ ವ್ಲಾಗ್ ಮಾಡುವಷ್ಟು ಉತ್ಸಾಹ ಎಲ್ಲ ಅದಾದಮೇಲೆ ಟ್ರಾವೆಲ್ ಮಾಡಿದೆ. ಸೊ ವ್ಲಾಗ್ ಯಾವುದು ಬರಲಿಲ್ಲ. ಬಟ್ ನಾನು ಇಬ್ಬನಿ ಹೋಮ್ ಸ್ಟೇಗೆ ಹೋಗಿದ್ದು ನೀವೇನು ನೋಡಿಲ್ಲ ಅಂದರೆ ನೋಡ್ಕೊಂಡು ಬನ್ನಿ, ನಿಮ್ಗೆ ಇಷ್ಟ ಆಗುತ್ತೆ ಅಂತ ಅಂದ್ಕೊಳ್ತೀನಿ. ಸೊ ಕೇಳ್ತಾ ಇದ್ರಿ, ನಾನು ಯಾವಾಗಲಾದ್ರು ವ್ಲಾಗ್ಗಳು ಹಾಕ್ತಿದ್ದಾಗ ಅಥವಾ ರೆಸಿಪಿ ವೀಡಿಯೋಗಳು ಶೇರ್ ಮಾಡ್ಕೊಳ್ತಿದ್ದಾಗ ಒಂದು 10 ಜನದ ಒಂಥರ ಏನಂತಾರೆ ಮೆಸೇಜು ಅಥವಾ ಏನಾಯಿತು ಅಂತ ಪ್ರಶ್ನೆ ಒಂದು 10 ಜನದ್ದಾರ ಬಂದೇ ಬರುತ್ತೆ. ಪರ್ಸ್ನಲ್ ಅಂದರೆ DM ಮಾಡಿದಿರ್ಬೋದು ಅಥವಾ ಕಾಮೆಂಟ್ ಸೆಕ್ಷನಲ್ಲಿ, ಮೋಸ್ಟ್ಲಿ DM ಅಲ್ಲೇ ಬರೋದು ಜಾಸ್ತಿ ಇನ್ಸ್ಟಾಗ್ರಾಮಲ್ಲಿ. ಸೊ ಕೇಳಿದಾಗ ಅದೇನಾಯಿತು ಅಂತ ನಾನು ಹಿಂದಿನ ವ್ಲಾಗಲ್ಲಿ ಹೇಳಿದ್ದೀನ, ಮೋಸ್ಟ್ಲಿ ಅವ್ರು ನೋಡಿರಲಿಲ್ಲ ಅಂತ ಅನಿಸುತ್ತೆ. ಸೊ ಹಾಗಾಯಿತು. ಒಟ್ನಲ್ಲಿ ಕ್ಯಾಮ್ರಾ ಇದಾಯಿತು. ಆಮೇಲೆ ನಾನು ಟ್ರಾವೆಲ್ ಮಾಡಿದೆ, ಎಲ್ಲ ಕೆಲಸಗಳ ಮಧ್ಯೆ ಏನು ವ್ಲಾಗ್ ಮಾಡೋದಕ್ಕಾಗಲಿಲ್ಲ. ಸೊ ಆದರೆ ಈ ವ್ಲಾಗ್ ನಿಮ್ಗೆ ಇಷ್ಟ ಆಗುತ್ತೆ ಅಂತ ಅಂದ್ಕೊಳ್ತೀನಿ. ಇವಾಗ 8 ಗಂಟೆ 8, 8:30 ಆಗ್ತಾ ಬಂತು. ಸೊ ನೀವು ರೆಸಿಪಿನೆಲ್ಲ ನೋಡ್ಕೊಂಡು ಬನ್ನಿ. ಈ ವ್ಲಾಗ್ ಕಂಟಿನ್ಯೂ ಆಗುತ್ತೆ ನಾಳೆ ನಾಡಿದ್ದು ಯಾವಾಗ ಅಥವಾ ನಾಳೆ ಒಳಗೇನೆ ಮುಗಿಸ್ಬಿಟ್ಟು ನಾಳೆ ಒಳಗೇನೆ ಪೋಸ್ಟ್ ಮಾಡಬೇಕು ಅನ್ನೋ ಪ್ಲ್ಯಾನ್ ಇದೆ, ನೋಡೋಣ. ಯಾಕಂದರೆ ಅರ್ಧ ಎಡಿಟಿಂಗ್ ಆಗೋಗಿದೆ. ಸೊ ಇನ್ನು ಅರ್ಧ ಎಡಿಟಿಂಗಲ್ಲಿ ನಿಮಗೆ <laughs> ಮುಗಿಸಿ ಕೊಟ್ಟರೆ ಆಗತ್ತೆ, ನಾಳೆ ಒಳಗೆ ಬರುತ್ತೆ ಅಂತ ಅಂದ್ಕೊಳ್ತೀನಿ. ಇವಾಗ ನನಗೆ ದೋಸೆ ಹಿಟ್ಟಿಗೆ ನೆನೆಸಿಟ್ಟಿದ್ದೆ, ಅದನ್ನು ಹಾಕಬೇಕು, ಅದೊಂದು ಮೇನ್ ಕೆಲಸ ಇದೆ. ಮತ್ತು ರಾತ್ರಿಗೆ ಒಂಚೂರು ಅಡುಗೆ ಮಾಡೋದಿದೆ. ಇದು ಮಾಡಿದ್ರೆ ಊಟ ಮಾಡಿ ಇವತ್ತಿನ ದಿವಸ ಮುಗ್ದಂಗೆ ಅಂತ ಹೇಳ್ಬೋದು. ಇವತ್ತಿನ ದಿವಸ ಕೆಲಸ ಮುಗೀತು, ಇವತ್ತಿನ ದಿವಸದ ಕಾರ್ಯಕ್ರಮ ಮುಗೀತು ಅಂದರೆ ಎಷ್ಟೋ ನೆಮ್ಮದಿ. ಸೊ ಇಷ್ಟಿದೆ. ಬಟ್ ನಿನ್ನೆ ಬೆಳಗ್ಗೆ, ನಿನ್ನೆ ಮಧ್ಯಾಹ್ನ ಅದೆಲ್ಲ ಏನು ಅಡುಗೆ ಮಾಡಿದ್ದೆ ಅಂತ ನೀವು ನೋಡ್ಕೊಂಡು ಬನ್ನಿ. ಸೊ ಅದಾದಮೇಲೆ ಮತ್ತೆ ಸಿಗ್ತೀನಿ, ಮಾತಾಡ್ತೀನಿ. ಇವಾಗಲೇ ರಾತ್ರಿ ಕಂಟಿನ್ಯೂ ಮಾಡ್ತೀನ ಅಥವಾ ಬೆಳಗ್ಗೆ ಮಾಡ್ತೀನ ಗೊತ್ತಿಲ್ಲ, ಆದರೆ ಇವಾಗಲೇ ಮಾಡ್ತೀನಿ, ಇಲ್ಲಾಂದರೆ ನಾಳೆ ಬೆಳಗ್ಗೆ ಮಾಡಿ ನಾಳೆ ಬೆಳಗ್ಗೆ ವ್ಲಾಗ್ ಮಾಡೋದಕ್ಕೆ ಪ್ರಯತ್ನ ಪಡ್ತೀನಿ. ಆಮೇಲೆ ಇನ್ನೊಂದು, ಇದನ್ನು ನೋಡಿದಾಗೆಲ್ಲ ಯಾರು ವ್ಲಾಗಲ್ಲಿ ನೋಡಿದಾಗೆಲ್ಲ ಯಾರೋ ಒಬ್ಬರು ಪ್ರಶ್ನೆ ಕೇಳ್ತಿರ್ತಾರೆ, ಇದನ್ನೆಲ್ಲಿ ತೊಗೊಂಡ್ರಿ ಅಂಥೇಳಿ. ಇದು ಸ್ಟೀಲ್ ಪಾತ್ರೆ ಅಂಗಡಿಯಲ್ಲೇ ತೊಗೊಂಡಿದ್ದು ನಾನು. ಇದು ನಿಮಗೆಲ್ಲ ಮೋಸ್ಟ್ಲಿ ಇವಾಗಂತೂ ಎಲ್ಲ ಸ್ಟೀಲ್ ಪಾತ್ರೆ ಅಂಗಡಿಗಳಲ್ಲೂ ಸಿಗುತ್ತೆ, ಹಾಗೆ ಆನ್ಲೈನಲ್ಲೂ ಸಿಗುತ್ತೆ, ಅಮೆಜಾನ್ನಲ್ಲಿ ನೀವು ಚೆಕ್ ಮಾಡಿದ್ರೆ ಬೇಕಾದಷ್ಟು ಸಿಗುತ್ತೆ. ಇದನ್ನೇ ತೊಗೊಳ್ಳಿ ಅಂತ ನಾನು ಸಜೆಸ್ಟ್ ಮಾಡೋದಿಲ್ಲ, ಯಾಕೆಂತಂದರೆ ಇದು ಸೀಲ್ ಹೋಗಿದೆ ನಂದು. ಅದು ಒಂದು ಬಿಟ್ಟರೆ ಇನ್ನೇನು ಪ್ರಾಬ್ಲಮ್ ಇಲ್ಲ, ಇನ್ನೆಲ್ಲ ಚೆನ್ನಾಗೇ ಇದೆ. ಕಾಫಿನೂ ಕೂಡ ಡಿಕಾಕ್ಷನ್ ಕೂಡ ಚೆನ್ನಾಗೇ ಆಗುತ್ತೆ. ಬಟ್ ಇವಾಗೆಲ್ಲ ಹ್ಯಾಮರ್ಡ್ ಬರುತ್ತೆ, ಹ್ಯಾಮರ್ಡ್ ಬರುತ್ತಲ್ಲ, ಅದು ತೊಗೊಂಡ್ರೆ ಬೆಸ್ಟ್ ಅಂತ ನನಗನ್ಸುತ್ತೆ. ಈ ಥರ ಸೀಲ್ ಹೋಗೋ ಸಾಧ್ಯತೆ ಇರಲ್ಲ ಅದರೊಳಗೆ. ಯಾಕಂದರೆ ನಾವು ಇದಕ್ಕೆ ಕುದಿಯೋ ನೀರು ಹಾಕ್ತೀವಿ, ಇದಕ್ಕೆ ಸೀಲ್ ಹೋಗುತ್ತೆ ಅಂತ ನಂಗೆ ಅಂಗಡಿಯವರು ಅಂದಿದ್ದು. ಹಾಗಾಗಿ ಅದಾಗಿರ್ಬೋದು ಅಷ್ಟೇ ಅಂತ ಅಂದಿದ್ದು. ಸೊ ಹ್ಯಾಮರ್ಡ್ ಶೀಟಲ್ಲಿ ಮಾಡಿರೋವಂಥ ಬ್ರಾಸ್ ಫಿಲ್ಟ್ರ್ ಆದರೆ ಅದು ಸ್ವಲ್ಪ ತಡೆಯುತ್ತೆ, ಅದು ಸೀಲ್ ಹೋಗಲ್ಲ ಅಂತ ಅಂತಾರೆ. ಗೊತ್ತಿಲ್ಲ, ನಾನು ತೊಗೊಂಡು ನೋಡಿಲ್ಲ, ಬಟ್ ಟ್ರೈ ಮಾಡ್ಬೋದು. ನಿಮಗೆ ಅಮೆಜಾನ್ನಲ್ಲಿ ಯಾವ್ದಾರೋ ಒಂದೆರಡು ನನಗೆ ಚೆನ್ನಾಗಿದೆ ಅಂತ ಅನ್ಸಿದ್ರೆ ಖಂಡಿತ ಲಿಂಕ್ ಶೇರ್ ಮಾಡೋದಕ್ಕೆ ಪ್ರಯತ್ನ ಪಡ್ತೀನಿ. ಯಾಕಂದರೆ ನಾನು ತೊಗೊಂಡಿಲ್ಲದೆ ಇರೋದ್ರಿಂದ ಲಿಂಕ್ ಶೇರ್ ಮಾಡೋಕ್ಕೆ ಅದು ಒಂದು ಸ್ವಲ್ಪ ಇದಿರುತ್ತೆ, ಹಿಂಜರಿಕೆ ಇರುತ್ತೆ. ಬಟ್ ಈ ಅಂಗಡಿಗಳಲ್ಲಿ ಹೋದರೆ ನಿಮಗೆ ಖಂಡಿತ ನೋಡಿ ಸ್ವಲ್ಪ ದಪ್ಪ ಗೇಜ್ ಇರೋವಂಥದ್ದು, ಚೆನ್ನಾಗಿರೋವಂಥದ್ದು ನೋಡಿ ತೊಗೊಳ್ಳಿ. ಯಾಕೆಂದರೆ ಏನು ಮಾಡ್ತಾರೆ, ಪ್ರೈಸ್ ಕಡಿಮೆ ಮಾಡೋಕ್ಕೋಸ್ಕರ ಶೀಟ್ ಕ್ವಾಲಿಟಿ ಅಂದರೆ ತುಂಬ ತೆಳ್ಳಗಿರುತ್ತೆ, ಸ್ವಲ್ಪ ದಪ್ಪಕ್ಕೆ ಚೆನ್ನಾಗಿದ್ದರೆ, ಕ್ವಾಲಿಟಿ ಚೆನ್ನಾಗಿದ್ದರೆ ವರ್ತ್ ಅಂತ ನನಗೂ ಅನಿಸುತ್ತೆ. ಸೊ 1,000 ರೂಪಾಯಿ ಒಳಗೆ ಒಂದು 700-800 ರೂಪಾಯಿಗೆಲ್ಲ <laughs> ಮಾಡಬೇಕು ಅಂತ ಹೇಳಿ ತೆಳ್ಳಗಿರೋ ಶೀಟ್ಗಳು ಕೂಡ ಹಾಕ್ತಾರೆ. ಅದು ಇನ್ನೂ ಮೋಸ್ಟ್ಲಿ ಇನ್ನೂ ಸೀಲ್ ಹೋಗೋ ಚಾನ್ಸಸ್ ಜಾಸ್ತಿ ಅಂತ ಅನಿಸುತ್ತೆ, ಗೊತ್ತಿಲ್ಲ. ಇದು ಶೀಟ್ ಅನ್ನೋ ದಪ್ಪಕ್ಕಿದೆ, ತೆಳ್ಳಗಿದ್ರೆ ಸೀಳೋಗುತ್ತಾ ಅಥವಾ ಇನ್ನೇನು ಪ್ರಾಬ್ಲಮ್ ಬರುತ್ತೋ ಗೊತ್ತಿಲ್ಲ. ಇದು ದಪ್ಪಗಿದ್ದು ಚೆನ್ನಾಗಿ ದಪ್ಪನಾಗೇ ಇದೆ, ಆದರೆ ಬಿಸಿಗೆ ಹಂಗೆ ಆಗತ್ತೆ ಅಂತಲೂ ಅಂದರು. ಸೊ ಇದಿಷ್ಟು ಕತೆ. ಹೋಗಿ ನೀವು ರೆಸಿಪಿನ ನೋಡ್ಕೊಂಡು ಬನ್ನಿ, ಆಮೇಲೆ ಸಿಗ್ತೀನಿ, ಮಾತಾಡ್ತೀನಿ.
ಅವರೆಕಾಳು ಮತ್ತು ಆಲೂಗೆಡ್ಡೆ ಸಾಗು ಮಾಡೋದಕ್ಕೆ ಏನೆಲ್ಲ ಮಸಾಲೆ ರುಬ್ಕೋಬೇಕಾಗತ್ತೆ ಏನೆಲ್ಲ ಅಂಥೇಳಿ ನೋಡೋಣ ಬನ್ನಿ. ಮಸಾಲೆಗೆ ಇಲ್ಲಿ ನಾನು ಚಕ್ಕೆ, ಲವಂಗ, ಏಲಕ್ಕಿ ಒಂದೇ ಒಂದು, ಹಾಗೆಯೇ ಕಾಳುಮೆಣಸು, ಗಸಗಸೆ, ಖಾರಕ್ಕೆ ತಕ್ಕಷ್ಟು ಹಸಿರು ಮೆಣಸಿನ್ಕಾಯಿ, ಹಾಗೆಯೇ ಶುಂಠಿ, ತಾಜಾ ತೆಂಗಿನ ತುರಿ, ಹುರ್ಗಡ್ಲೆ ಮತ್ತು ಒಂದು ದೊಡ್ಡ ಚಮಚಷ್ಟು ಕೊತ್ತಂಬರಿ ಬೀಜ ಇಟ್ಕೊಂಡಿದ್ದೀನಿ. ನೀವು ಬೆಳ್ಳುಳ್ಳಿ ತಿಂತೀರಾ ಅಂದರೆ ಖಂಡಿತ ಬೆಳ್ಳುಳ್ಳಿ ಹಾಕೋಬೋದು. ಹಾಗೆ ಸ್ವಲ್ಪ ಕೊತ್ತಂಬರಿ ಸೊಪ್ಪು, ಈರುಳ್ಳಿ ಬೆಳ್ಳುಳ್ಳಿ ಸೇರಿಸ್ಕೊಳ್ಳೋರು ಕೂಡ ಸೇರಿಸ್ಕೋಬೋದು. ಬೆಳ್ಳುಳ್ಳಿನ ಇಲ್ಲಿ ರುಬ್ಬಕ್ಕೆ ಕೂಡ ಹಾಕೋಬೋದು. ಇಲ್ಲ ನೀವು ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ನ ಮಾಡಿಕೊಂಡು ಒಗ್ಗರಣೆಗೆ ಹಾಕ್ತೀರಾ ಅಂದರೆ ಅದು ಕೂಡ ಮಾಡ್ಬೋದು. ಆದರೆ ನಾನಿಲ್ಲಿ ಎರಡನ್ನೂ ಬಳಸಿಲ್ಲ. ಇದು ಅವರೆಕಾಳು. ಅವರೆಕಾಳು ತಂದಾಗ ಅದನ್ನು ಬಿಡಿಸ್ಬಿಟ್ಟು ಫ್ರೀಝರಲ್ಲಿ ಸಾಮಾನ್ಯವಾಗಿ ಇಟ್ಟಿರ್ತೀನಿ. ಎಷ್ಟು ಬೇಕೋ ಅಷ್ಟನ್ನು ತೊಗೊಂಡು ಅದನ್ನು ಕ್ಲೀನ್ ಮಾಡಿಕೊಂಡು ಇಟ್ಕೊಂಡಿದ್ದೀನಿ. ಇದಿಷ್ಟು ತಯಾರಿಯಾಗಿದೆ. ಇವಾಗ ಮಸಾಲೆನ ರುಬ್ಕೋಬೇಕು. ಇಲ್ಲಿ ತಟ್ಟೆಯಲ್ಲಿ ಇಟ್ಟಿರುವಂತಹ ಪದಾರ್ಥಗಳನ್ನೆಲ್ಲ ಮಿಕ್ಸರ್ಗೆ ಹಾಕ್ಕೊಂಡು ಸ್ವಲ್ಪ ನೀರನ್ನು ಸೇರಿಸ್ಕೊಂಡು ನುಣ್ಣಗೆ ರುಬ್ಕೊಳ್ಳಿ, ತರಿ ತರಿ ಇರಬಾರ್ದು. ಇಲ್ಲಿ ನಾನು ಈ ಸಾಗುನ ನೀರು ದೋಸೆ ಜೊತೆ ನೆಂಚ್ಕೊಳ್ಳೋದಕ್ಕೆ ಮಾಡ್ತಾಯಿದ್ದೀನಿ. ಇದು ನುಣ್ಣಗೆ ರುಬ್ಕೊಂಡಾಗ ಟೆಕ್ಸ್ಚರ್ ಚೆನ್ನಾಗಿ ಅನಿಸುತ್ತೆ, ತಿನ್ನಬೇಕಾದ್ರೆ ಬಾಯಿಗೆ ಸಿಗೋದಿಲ್ಲ, ಒಂದು ಸ್ಮೂತಾಗಿರುತ್ತೆ, ಚೆನ್ನಾಗಿ ಅನಿಸುತ್ತೆ. ಹಾಗಾಗಿ ನುಣ್ಣಗೆ ರುಬ್ಬಿ ತಯಾರು ಮಾಡ್ಕೊಂಡಿದ್ದೀನಿ ಮಸಾಲಾನ.
ಈಗ ಕುಕ್ಕರ್ನಲ್ಲಿ ನಾನು ಸಾಗುನ ಮಾಡ್ತಾಯಿದ್ದೀನಿ. ಒಂದ್ಸತಿ ಕಾಳು ಬೇಯಿಸ್ಕೋಬೇಕು, ಒಂದ್ಸತಿ ಒಗ್ಗರಣೆ ಹಾಕಬೇಕು ಅಂತ ಹೇಳಿ ಎರಡು ಕೆಲಸ ಇರೋದಿಲ್ಲ. ಬೆಳಗಿನ ಹೊತ್ತು ಸಮಯ ಕಡಿಮೆ ಇದ್ದಾಗ ತುಂಬಾ ಸುಲಭ ಆಗುತ್ತೆ. ಇಲ್ಲಿ ಕುಕ್ಕರ್ನಲ್ಲಿ ನಾನು ಎಣ್ಣೆಗೆ ಸಾಸಿವೆ ಕಾಳು ಮತ್ತು ಕರಿಬೇವಿನ ಸೊಪ್ಪು ಇದಿಷ್ಟನ್ನು ಹಾಕ್ಕೊಂಡು ಒಗ್ಗರಣೆನ ತಯಾರು ಮಾಡ್ಕೊಂಡಿದ್ದೀನಿ. ನಾನು ನಿಮಗೆ ಮುಂಚೆನೇ ಹೇಳಿದಾಗ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಯೂಸ್ ಮಾಡ್ತೀರಾ ಅಂದರೆ ಈ ಹಂತದಲ್ಲಿ ನೀವು ಸೇರಿಸ್ಕೋಬೋದು. ಹಾಗೆ ಒಂದು ಈರುಳ್ಳಿನ ಕೂಡ ಸಣ್ಣದಾಗಿ ಹೆಚ್ಕೊಂಡು ನೀವು ಕುಕ್ಕರ್ನಲ್ಲಿ ಅಂದರೆ ಒಗ್ಗರಣೆಯಲ್ಲಿ ಬಾಡಿಸ್ಕೊಂಡು ರೆಡಿ ಮಾಡ್ಕೋಬೋದು. ಆದರೆ ನಾನಿಲ್ಲಿ ಅದು ಯಾವುದನ್ನು ಬಳಸ್ತಿಲ್ಲ. ಹಾಗಾಗಿ ಈಗ ಡೈರೆಕ್ಟಾಗಿ ಇದಕ್ಕೆ ನಾನು ರುಬ್ಬಿಟ್ಟಂಥ ಮಸಾಲೆನ ಹಾಕ್ತಾಯಿದ್ದೀನಿ. ಮಸಾಲೆನ ಚೆನ್ನಾಗಿ ಹುರ್ಕೋಬೇಕಾಗತ್ತೆ, ಯಾಕೆಂದರೆ ಎಲ್ಲವೂ ಕೂಡ ಹಸಿ ಪದಾರ್ಥನೇ ಹಾಕಿರೋದು, ಯಾವುದು ಇಲ್ಲಿ ಹುರಿದು ಹಾಕಿಲ್ಲದೆ ಇರೋದ್ರಿಂದ ಈ ಒಗ್ಗರಣೆಯಲ್ಲಿ ಈ ಮಸಾಲೆನ ಹುರ್ಕೊಳ್ಳೋದು ತುಂಬಾ ಮುಖ್ಯ ಆಗುತ್ತೆ. ನೀವೇನಾದ್ರು ಇಲ್ಲಿ ಸರಿಯಾಗಿ ಹುರ್ಕೊಳ್ಳದೆ ಹಾಗೇನೆ ಸಾಗುನ ಮಾಡಿದ್ರೆ ಅದೊಂದು ಹಸಿ ವಾಸನೆ ಇರುತ್ತಲ್ಲ, ಅದು ಬರುತ್ತೆ ನಿಮ್ಗೆ, ಆಮೇಲೆ ಅಷ್ಟು ಚೆನ್ನಾಗಿ ಅನ್ನಿಸ್ದೆ ಹೋಗ್ಬೋದು. ಇಲ್ಲಿ ಸತತವಾಗಿ ಕೈ ಆಡಿಸ್ಕೊಳ್ಳಿ, ಯಾಕೆ ಅಂತಂದರೆ ತಳ ಹಿಡಿಯೋ ಚಾನ್ಸಸ್ ಇದೆ, ಹುರ್ಗಡ್ಲೆ ಎಲ್ಲ ಹಾಕಿರ್ತೀವಲ್ಲ, ಹಾಗಾಗಿ ಸ್ವಲ್ಪ ಎಣ್ಣೆನ ಬೇಕಾದರೆ ನೀವು ಜಾಸ್ತಿ ಕ್ವಾಂಟಿಟಿ ಕೂಡ ಹಾಕೋಬೋದು. ನಾನಿಲ್ಲಿ ಒಂದೇ ಕೈನಲ್ಲಿ ಮ್ಯಾನೇಜ್ ಮಾಡ್ತಿರೋದ್ರಿಂದ ಸ್ವಲ್ಪ ಕೈ ಆಡಿಸೋದಕ್ಕೆ ಕಷ್ಟ ಆಗ್ತಿದೆ. ಅದನ್ನು ಚೆನ್ನಾಗಿ ಹುರಿದು ಸೈಡಲ್ಲೆಲ್ಲ ಎಣ್ಣೆ ಬಿಡ್ತಿದೆ ಅಂತ ಗೊತ್ತಾದ ಮೇಲೇ ನಾನು ಇದಕ್ಕೆ ತೊಳೆದಿಟ್ಕೊಂಡಂತಹ ಅವರೆಕಾಳನ್ನ ಹಾಕ್ಕೊಂಡಿದ್ದೀನಿ. ಹಾಗೆ ರುಚಿಗೆ ತಕ್ಕಷ್ಟು ಉಪ್ಪನ್ನು ಕೂಡ ಸೇರಿಸ್ಕೊಂಡಿದ್ದೀನಿ. ಆಮೇಲೆ ಒಂದೆರಡು ಮೀಡಿಯಮ್ ಸೈಜಿಂದು ಆಲೂಗೆಡ್ಡೆ ಏನು ಕ್ಯೂಬ್ ಶೇಪಲ್ಲಿ ಹೆಚ್ಚಿಟ್ಕೊಂಡಿದ್ದಲ್ಲ ಅದನ್ನು ಕೂಡ ಇದಕ್ಕೆ ಹಾಕ್ಕೊಳ್ತೀನಿ. ಹಾಗೆಯೇ ಬಿಸಿ ನೀರನ್ನು ಕಾಯಿಸಿಟ್ಕೊಳ್ಳಿ, ಇದಕ್ಕೆ ಹಾಕ್ಕೊಳ್ಳೋದಕ್ಕೆ ಸುಲಭ ಆಗುತ್ತೆ. ಈಗ ನಾನು ಇದಕ್ಕೆ ನೀರನ್ನು ಫಸ್ಟು ಮಿಕ್ಸರ್ ಜಾರ್ನಲ್ಲಿ ಏನು ನೀರಿತ್ತಲ್ಲ ಅದನ್ನೇ ಸೇರಿಸ್ಕೊಂಡೆ. ಬಿಸಿನೀರಿದ್ದರೆ ಬೆಳಗಿನ ಹೊತ್ತಲ್ಲಿ ಅಡುಗೆ ಮಾಡಬೇಕಾದ್ರೆ ಹಾಕೊಂಡ ತಕ್ಷಣ ನಿಮಗೆ ಬೇಗ ಕುದಿ ಬರುತ್ತೆ, ವಿಸಿಲು ಕೂಗುತ್ತೆ, ಕೆಲಸ ಚುರುಕಾಗತ್ತೆ. ಅದಕ್ಕೆ ಹೇಳಿದ್ದು. ನಾನಿಲ್ಲಿ ಮಿಕ್ಸರ್ ಜಾರ್ನಲ್ಲಿ ಫಸ್ಟ್ ಏನು ಅದು ತೊಳೆದಾಗ ನೀರು ಬರುತ್ತಲ್ಲ ಅದನ್ನು ಕೂಡ ಹಾಕ್ಕೊಂಡಿದ್ದೀನಿ, ಯಾಕೆ ವೇಸ್ಟ್ ಮಾಡೋದು ಅಂಥೇಳಿ. ಈಗ ಇದಕ್ಕೆ ಎಷ್ಟು ನೀರಾಗಿ ಇಟ್ಕೊಂಡ್ರೆ ನಿಮಗೆ ಆಮೇಲೆ ಹದ ಕರೆಕ್ಟ್ ಬರುತ್ತೆ ಅಂತ ತೋರಿಸ್ತೀನಿ. ಸ್ವಲ್ಪ ನೀರಾಗೇ ಇರೋ ಹಾಗೆ ಇಟ್ಕೊಳ್ಳಿ, ಯಾಕೆಂದರೆ ಆಲೂಗೆಡ್ಡೆ ಇದೆ, ಕಾಳಿದೆ, ಎಲ್ಲದು ಬೆಂದ ಮೇಲೆ ಗಟ್ಟಿಯಾಗಿ ಆಗುತ್ತೆ. ನೀರಾಗಿದ್ದರೆ ಆಮೇಲೆ ಓಪನ್ ಮಾಡಿದಾಗ ನಿಮಗೆ ಹದ ಕರೆಕ್ಟಾಗಿ ಬರುತ್ತೆ. ಇದನ್ನು ಈಗ ನಾನು ಮುಚ್ಚಳನ ಮುಚ್ಚಿಬಿಟ್ಟು ಒಂದು 3ರಿಂದ 4 ವಿಸಿಲ್ ಕೂಗಿಸ್ಕೋತೀನಿ. ಅಥವಾ ನಿಮ್ಮನೆ ಕುಕ್ಕರಲ್ಲಿ ನಿಮಗೆ ಕಾಳು ಬೇಯಿಸ್ಕೊಳ್ಳೋದಕ್ಕೆ ಎಷ್ಟು ವಿಸಿಲ್ ಕೂಗಿಸ್ಬೇಕೋ ಅದಕ್ಕೆ ತಕ್ಕ ಹಾಗೆ ನೀವು ಮಾಡ್ಕೋಬೋದು. ಕುಕ್ಕರು ಕೂಗಿ ಕೂಲಾಗಿದೆ. ಇವಾಗ ಮುಚ್ಚಳನ ತೆಗ್ದೀನಿ. ಹದ ಎಷ್ಟು ಕರೆಕ್ಟಾಗಿ ಬಂದಿದೆ ನೋಡಿ. ನಾನು ಅವಾಗ ಎಷ್ಟು ನೀರು ಹಾಕಿದ್ನೋ ಅಷ್ಟೇ, ಅದಾದಮೇಲೆ ಏನೂ ಹಾಕಿಲ್ಲ. ಹದ ತುಂಬಾ ಕರೆಕ್ಟಾಗಿ ಬಂದಿದೆ. ಈಗ ಸಾಗು ತಯಾರಾದ ಹಾಗೆಯೇ ಇದನ್ನು ನೀವು ಚಪಾತಿ, ಪೂರಿ, ನೀರು ದೋಸೆ, ದೋಸೆ ಅಥವಾ ಘೀ ರೈಸು ಅಥವಾ ಜೀರಾ ರೈಸು ಇಷ್ಟು ಜೊತೆ ಕೂಡ ಇದು ನೀವು ತಿನ್ಬೋದು. ತುಂಬಾ ಟೇಸ್ಟಿಯಾಗಿರುತ್ತೆ, ಒಳ್ಳೆ ಕಾಂಬಿನೇಷನು. ನಮ್ಮಲ್ಲಿ ಇವತ್ತಿನ ದಿವಸ ನಾನು ನೀರು ದೋಸೆನ ಮಾಡಿದ್ದೆ ತಿಂಡಿಗೆ, ಅದ್ರ ಜೊತೆಗೆ ಅವರೆಕಾಳು ಮತ್ತು ಆಲೂಗೆಡ್ಡೆ ಸಾಗು ಮಾಡಿದ್ದೆ. ಯಾವಾಗಲೂ ಚಟ್ನಿನೇ ನೆಂಚ್ಕೊಂಡು ತಿನ್ನೋದಕ್ಕಿಂತ ಸ್ವಲ್ಪ ಕಾಳು ತರಕಾರಿ ತಿಂದರೆ ಒಳ್ಳೇದಲ್ವ, ಪ್ರೋಟೀನ್ ಕೂಡ ನಮ್ಮ ದೇಹಕ್ಕೆ ಹೋದಾಗತ್ತೆ. ಹಾಗೆ ನೋಡಿದ್ರೆ ನೀರು ದೋಸೆಯಲ್ಲಿ ಏನು ಅಂತ ಅಕ್ಕಿ ಮತ್ತು ಒಂದು ಸ್ವಲ್ಪ ಕಾಯಿ ತುರಿ ಹಾಕಿದ್ರೆ ಇನ್ನೇನು ಇರೋದು ಇಲ್ಲ. ಸೊ ಇದು ಒಳ್ಳೆ ಕಾಂಬಿನೇಷನ್ ಆಗುತ್ತೆ, ಒಂದು ಹೋಲ್ಸಮ್ ಬ್ರೇಕ್ಫಾಸ್ಟ್ ಆಗುತ್ತೆ ಅಂತ ಹೇಳ್ಬೋದು.
ನೀರು ದೋಸೆನ ಯಾವಾಗಲೂ ಮುಚ್ಚಿಟ್ಟೆ ಬೇಯಿಸ್ಕೊಳ್ಳಿ, ಆವಾಗ ಚೆನ್ನಾಗಿ ಈವನಾಗಿ ಬೇಯುತ್ತೆ. ಮುಚ್ಚಳನ ತೆಗೆದ ಮೇಲೆ ಒಂದು ಸ್ವಲ್ಪ ಹೊತ್ತು ಬಿಟ್ಟು ನಂತರ ದೋಸೆನ ತೆಗೆಯೋದಕ್ಕೆ ಪ್ರಯತ್ನ ಪಡಬೇಕಾಗತ್ತೆ. ಮುಚ್ಚಳ ತೆಗೆದ ತಕ್ಷಣ ನೀವು ದೋಸೆನ ತೆಗಿಯೋಕ್ಕೆ ಹೋದರೆ ಅಲ್ಲಿರೋಂತಹ ಸ್ಟೀಮ್ ಏನಿರುತ್ತಲ್ಲ ಹಬೆ, ಅದು ಇನ್ನೂ ಪೂರ್ತಿಯಾಗಿ ಹೋಗಿರೋದಿಲ್ಲ, ಅಲ್ಲೇ ಇರುತ್ತೆ. ದೋಸೆ ಇನ್ನೂ ಮೆತ್ತಗಿರುತ್ತೆ, ಹಾಗೆ ಮೇಲ್ಭಾಗದಲ್ಲಿ ಇನ್ನೂ ಚೆನ್ನಾಗಿ ಬೆಂದಿರೋದಿಲ್ಲ. ಸ್ವಲ್ಪ ಹೊತ್ತು ನೀವು ಬಿಟ್ಟರೆ ಆ ಹಬೆ ಎಲ್ಲ ಹೊಟ್ಟೋಗುತ್ತೆ. ಆಮೇಲೆ ನೀವು ದೋಸೆನ ಸುಲಭವಾಗಿ ತೆಗಿಬೋದು. ಇದು ದೋಸೆ ಕ್ರಿಸ್ಪಿಯಾಗಿ ಬರೋದಕ್ಕೂ ಸಹಾಯ ಆಗುತ್ತೆ ಈ ಟಿಪ್ಸು. ಜೊತೆಗೆ ಮೇಲ್ಗಡೆ ಭಾಗಕ್ಕೆ ಚೆನ್ನಾಗಿ ಬೇಯೋದು ಕೂಡ ಸಹಾಯ ಆಗುತ್ತೆ. ಸ್ವಲ್ಪ ಎಣ್ಣೆನ ಹಾಕ್ಕೊಂಡು ಕಾವಲಿಗೆ ಎಲ್ಲ ಕಡೆ ಸವರಾದ್ಮೇಲೆ ನಂತರ ದೋಸೆನ ಹಾಕ್ಬೋದು. ಪ್ರತಿ ದೋಸೆ ಮಾಡಬೇಕಾದ್ರೂ ಎಣ್ಣೆ ಹಾಕಬೇಕು ಅಂತ ಏನಿಲ್ಲ. ಒಂದು ಸತಿ ಎಣ್ಣೆನ ಹಾಕಿದ್ಮೇಲೆ ನೀವು 2-3 ದೋಸೆ ಮಾಡ್ಕೋಬೋದು. ಆ ಥರ ಮಾಡೋದ್ರಿಂದ ಎಣ್ಣೆ ಕನ್ಸಂಪ್ಷನ್ ಕೂಡ ಕಡಿಮೆ ಆಗುತ್ತೆ. ಸೊ ಇವಾಗ ಮಧ್ಯಾಹ್ನದ ಅಡುಗೆ ತಯಾರಿ ನಡೆದಿದೆ. ನಮ್ಮ ಮನೇಲಿ ಅವರೆಕಾಳಿತ್ತು, ಬೇರೆ ಹೆಚ್ಚಿಗೆ ಏನೂ ತರಕಾರಿ ಇರಲಿಲ್ಲ. ಹಾಗಾಗಿ ಇನ್ನೇನು ಮಾಡೋದು ಅಡುಗೆ ಅಂತ ಯೋಚನೆ ಮಾಡ್ತಿದ್ದೆ. ಟೊಮೆಟೊ ಬಾತ್ ಮಾಡೋಣ, ಆದರೆ ಅವರೆಕಾಳನ್ನು ಹಾಕ್ಬಿಟ್ಟು ಟೊಮೆಟೊ ಬಾತ್ನ ಮಾಡೋಣ. ರಾತ್ರಿಗೆ ನೋಡೋಣ, ಸ್ವಲ್ಪ ಸಾಗು ಮಿಕ್ಕಿತ್ತು, ಅದ್ರ ಜೊತೆಗೆ ಚಪಾತಿ ಮಾಡಿದ್ರು ನಡೆಯುತ್ತೆ. ಅವರೆಕಾಳು ಕಾಲದಲ್ಲಿ ಅವರೆಕಾಳು ಮಾಡ್ತಾನೆ ಇರಬೇಕಾಗತ್ತೆ. ನನಗಂತೂ ತುಂಬಾ ಇಷ್ಟ. ಜೊತೆಗೆ ಮನೇಲಿ ಹೆಚ್ಚಿಗೆ ತರಕಾರಿ ಇಲ್ದಿದ್ದಾಗ ಈರುಳ್ಳಿ, ಟೊಮೆಟೊ, ಆಲೂಗೆಡ್ಡೆ ಅಂತೂ ಸಾಮಾನ್ಯವಾಗಿ ಇದ್ದೇ ಇರುತ್ತೆ. ಅದ್ರ ಜೊತೆಗೆ ಅವರೆಕಾಳನ್ನ ಸೇರಿಸ್ಕೊಂಡು ಬೇರೆ ಬೇರೆ ಕಾಂಬಿನೇಷನಲ್ಲಿ ಮಾಡ್ಬೋದು. ಸೊ ಇವಾಗ ಇವತ್ತು ಕೂಡ ನಂಗೆ ಹಾಗೆ ಆಯಿತು. ಇದನ್ನು ಮಾಡಿ ಮುಗಿಸ್ಬೋಣ, ಟೊಮೆಟೊ ಬಾತ್ ಜೊತೆಗೆ ಅವರೆಕಾಳನ್ನ ಸೇರಿಸಿ ಅಂಥೇಳಿ. ಸೊ ಅದಕ್ಕೆ ಬೇಕಾಗಿರೋ ತಯಾರಿನ ಮಾಡ್ಕೋತಾ ಇದ್ದೀನಿ. ಇಲ್ಲೊಂದು ಮೀಡಿಯಮ್ ಸೈಜಿನ 2 ಈರುಳ್ಳಿನ ತೆಳ್ಳಗೆ ಸ್ಲೈಸ್ ಥರ ಕಟ್ ಮಾಡ್ಕೊಳ್ತಾ ಇದ್ದೀನಿ. ಹಾಗೆ ಸ್ವಲ್ಪ ಶುಂಠಿ, ಬೆಳ್ಳುಳ್ಳಿ ಎಲ್ಲದನ್ನು ಕೂಡ ಕ್ಲೀನ್ ಮಾಡಿಕೊಂಡು ಜಜ್ಜಿ ಪೇಸ್ಟ್ನ ತಯಾರು ಮಾಡೋದಕ್ಕೆ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ಈರುಳ್ಳಿನ ತೆಳ್ಳಗೆ ಉದ್ದಕ್ಕೆ ಹೆಚ್ಚ್ಬೋದು, ಅಥವಾ ನಾನು ಹೆಚ್ಚಿದಾಗೆ ಮಧ್ಯದಲ್ಲಿ ಒಂದು ಅರ್ಧ ಮಾಡಿಕೊಂಡು ಆಮೇಲೆ ಸ್ಲೈಸ್ ಕೂಡ ಮಾಡ್ಕೋಬೋದು. ಈ ಬೆಳ್ಳುಳ್ಳಿ ಸ್ವಲ್ಪ ದಪ್ಪ ದಪ್ಪಗಿರೋದಿತ್ತು, ಈ ಸತಿ ತಂದಾಗ ಇದೇ ಸಿಕ್ಕಿದ್ದು ನನಗೆ. ಸೊ ಏನು ನೋಡೋಣ ಯಾವ ಥರ ಇರುತ್ತೆ ಅಂತೇಳಿ ತಂದೆ. ಅದು ಮಾಮೂಲಿ ಬರುತ್ತಲ್ಲ ಸಣ್ಣಗಿರೋದು, ಅದೇನೇ ಬೆಸ್ಟ್ ಇದು. ಇದೇನು ನನಗೆ ಅಷ್ಟು ಇಷ್ಟ ಆಗಲಿಲ್ಲ, ಬಟ್ ಫ್ಲೇವರ್ಫುಲ್ಲಾಗೇನೋ ಇತ್ತು, ಬಿಡ್ಸೋಕ್ಕೆ ಈಸಿ ಎಲ್ಲ ಸರಿ. ಆದರೆ ಆ ಮಾಮೂಲಿ ಸಿಗುತ್ತಲ್ಲ ಅದು ಚಿಕ್ಕದಾಗಿರೋದು ಅದೇನೇ ಬೆಸ್ಟ್ ಅಂತ ಅನ್ನಿಸ್ತು ನನಗೆ. ಸೊ ಈರುಳ್ಳಿ ಹೆಚ್ಚಿಟ್ಟಿದ್ದಾಯಿತು. ಇದನ್ನು ಕೂಡ ಎಲ್ಲ ಒಂದು ತಟ್ಟೆಗೆ ಇಲ್ಲಿ ಟ್ರಾನ್ಸ್ಫರ್ ಮಾಡ್ಕೋತಾ ಇದ್ದೀನಿ. ಯಾಕೆಂದರೆ ನಾನೀಗ ಟೊಮೆಟೊನ ಹೆಚ್ಕೋಬೇಕು. 3 ದಪ್ಪ ಸೈಜಿನ ಟೊಮೆಟೊನ ತೊಗೋತಾ ಇದ್ದೀನಿ. ಟೊಮೆಟೊ ಬಾತ್ ಅಂದಮೇಲೆ ಟೊಮೆಟೊ ಅಂತೂ ಜಾಸ್ತಿ ಇರಲೇಬೇಕಲ್ವ, ಅದರಲ್ಲೂ ಚೆನ್ನಾಗಿ ಜ್ಯೂಸಿಯಾಗಿ ಹಣ್ಣಾಗಿರೋವಂಥ ಟೊಮೆಟೊ ಇದ್ದರೆ ಟೊಮೆಟೊ ಬಾತ್ ಮಾಡೋದಕ್ಕೆ ಚೆನ್ನಾಗಿರುತ್ತೆ. ಅದನ್ನು ಒಂದು ರೀತಿಯಾಗಿ ಸ್ವಲ್ಪ ದಪ್ಪಕ್ಕೆ ಅಂತ ಏನಿಲ್ಲ, ತೆಳ್ಳಗೆ ಉದ್ದಕ್ಕಿರೋ ಹಾಗೆ ಹೆಚ್ಕೋತಾ ಇದ್ದೀನಿ. ಒಳಗಡೆ ಇರೋವಂಥ ಪಲ್ಪ್ ಏನಿರುತ್ತಲ್ಲ, ಅಂದರೆ ಆ ಬೀಜ, ನೀರು ಬರೋ ಅಂಶ ಅದೆಲ್ಲ ಇರುತ್ತಲ್ಲ, ಅದನ್ನೆಲ್ಲ ತೆಕ್ಕೊಂಬಿಡಿ. ಯಾವಾಗಲೂ ಅಷ್ಟೇ, ನೀವು ಎಸ್ಪೆಷಲಿ ಟೊಮೆಟೊ ಬಾತ್ ಮಾಡ್ತೀರಾ ಅಂದರೆ ಆ ಒಳಗಿರೋ ತಿರುಳನ್ನೆಲ್ಲ ತೆಗೆದ್ರೆ ಚೆನ್ನಾಗಿರುತ್ತೆ. ಇಲ್ಲದೇ ಒಂದು ರೀತಿ ಮೆತ್ತ ಮೆತ್ತಗಿರುತ್ತೆ. ಆಮೇಲೆ ಬೀಜ ಎನಿವೇಸ್ ತಿನ್ನಲೂಬಾರ್ದು ಅಂತಾರೆ. ಸೊ ಹಾಗಾಗಿ ಬೀಜನ ತೆಗಿಲೇಬೇಕು. ಜೊತೆಗೆ ಒಳಗಡೆ ಇರುವಂತಹ ಸ್ವಲ್ಪ ನೀರಾಗಿರುವಂಥ ಪೋರ್ಷನ್ನ ತೆಕ್ಕೊಂಡ್ರೆ ಚೆನ್ನಾಗಿ ಸಿಗುತ್ತೆ. ಆಮೇಲೆ ಒಗ್ಗರಣೆಯಲ್ಲಿ ಹುರಿದಾಗ ಚೆನ್ನಾಗಿರುತ್ತೆ. ಟೊಮೆಟೊನ ಹೆಚ್ಚಿಟ್ಕೊಳ್ತಾ ಇದ್ದೀನಿ. ಇವತ್ತಿನ ದಿವಸ ಒಂದೇ ಒಂದು ಮಿಸ್ಸಿಂಗ್ ಇಲ್ಲಿ ಏನಾಯಿತು ಅಂದರೆ ಪುದೀನ ಸೊಪ್ಪು. ಪುದೀನ ಸೊಪ್ಪು ಇರಲಿಲ್ಲ, ಪರವಾಗಿಲ್ಲ, ಏನೇನು ಮಾಡೋದು, ಕೊತ್ತಂಬರಿ ಸೊಪ್ಪನ್ನ ಹಾಕೋಣ ಅಂತ ಅಂದ್ಕೊಂಡಿದ್ದೀನಿ. ಟೊಮೆಟೊ ಬಾತಿಗೆ ಪುದೀನ ಬೇಕಾಗೇ ಬೇಕಾಗತ್ತೆ. ಫ್ರೆಶ್ ಆಗಿರೋ ಪುದೀನ ಒಂದಿಷ್ಟು ಎಲೆನಾದರೂ ನೀವು ಬಿಡಿಸ್ಕೊಂಡು ಹಾಕಿದ್ರೆ ಒಳ್ಳೆ ಘಮ್ ಅಂತ ಅದರದ್ದು ವಾಸನೆ ಬರ್ತಾ ಇರುತ್ತೆ ಟೊಮೆಟೊ ಬಾತಲ್ಲಿ. ಅವರೆಕಾಳು ಜೊತೆಗೆ ಹಾಕಿ ಮಾಡ್ತಿರೋದ್ರಿಂದ ತುಂಬಾ ಚೆನ್ನಾಗಿ ಬಂದಿತ್ತು ಇಲ್ಲಿ ಇವತ್ತಿನ ದಿವಸ. ಲಂಚ್ ಬಾಕ್ಸಿಗೆ ಅಥವಾ ನೀವು ಬೆಳಗಿನ ತಿಂಡಿಗೆ ಮಾಡಿಕೊಂಡು ಮಧ್ಯಾಹ್ನ ಊಟಕ್ಕೂ ತೊಗೊಂಡು ಹೋಗ್ತೀರಾ ಅಂದರೆ ಎರಡಕ್ಕೂ ವರ್ಕ್ ಆಗುತ್ತೆ. ಬೆಳಗಿನ ಹೊತ್ತಲ್ಲಿ ಒನ್ ಪಾಟ್ ಮೀಲ್ಗಳು ತುಂಬಾ ಹೆಲ್ಪ್ಫುಲ್ ಆಗಿರುತ್ತೆ. ನಿಮ್ಮ ರೆಸಿಪಿ ಬುಕ್ಕಲ್ಲಿ ಇಂಥವನ್ನೆಲ್ಲ ಆ್ಯಡ್ ಮಾಡಿ ಇಟ್ಕೊಳ್ಳಿ. ಎಸ್ಪೆಷಲಿ ನೀವು ಕೆಲ್ಸಕ್ಕೆ ಹೋಗ್ತೀರಾ ಅಂತಂದರೆ ಈ ಥರದ್ದೆಲ್ಲ ಮಾಡಿದ್ರೆ ಮಧ್ಯಾಹ್ನದ ಊಟಕ್ಕೂ ಹಾಕ್ಕೊಡ್ಬೋದು. ಸ್ವಲ್ಪ ಮೊಸರು ಬಜ್ಜಿನ ಮಾಡಿಬಿಟ್ಟು ಈರುಳ್ಳಿ, ಸೌತೆಕಾಯಿ ಅಥವಾ ಏನೂ ಇಲ್ಲ ಅಂದರೆ ಬರೀ ಸೌತೆಕಾಯಿ, ಏನೂ ಇಲ್ಲ ಅಂದರೆ ಒಂದು ಸ್ವಲ್ಪ ಮೊಸರಿದ್ರೆ ಅದಕ್ಕೂ ಕೂಡ ಒಂದು ತುಪ್ಪದ ಒಗ್ಗರಣೆ ಮಾಡಿ ಜೊತೆಗೆ ತೊಗೊಂಡೋದ್ರೆ ಅದು ಕೂಡ ತುಂಬ ಚೆನ್ನಾಗಿರುತ್ತೆ. ತರಕಾರಿ ಎಲ್ಲ ಅಂತೂ ಇಲ್ಲಿ ಹಾಕಿದ್ವಿ, ಕಾಳಂತೂ ಪ್ರೋಟೀನು ಅದು ಕೂಡ ನಮಗೆ ಚೆನ್ನಾಗಿ ಸಿಗ್ತಿರುತ್ತೆ. ಈ ಡಬ್ಬದಲ್ಲಿ ನಾನು ಅವರೆಕಾಳನ್ನ ಬಿಡಿಸಿದ್ದನ್ನು ಫ್ರೀಝರಲ್ಲಿ ಈ ರೀತಿಯಾಗಿ ಇಟ್ಟಿರ್ತೀನಿ. ಸೊ ನನಗಂತೂ ಡಬ್ಬಿ ಪೂರ್ತಿ ಅವರೆಕಾಳಿದ್ರೆ ನೋಡ್ತಿದ್ರೆ ಭಾರಿ ಖುಷಿ ಆಗುತ್ತೆ. ಯಾಕೆಂದರೆ ಅಡುಗೆ ಮಾಡೋದಕ್ಕೆ ಹಿಂದಿನ ದಿವಸ ಅಕಸ್ಮಾತ್ ಏನಾರೋ ತಯಾರಿ ಇಲ್ಲ ಅಂದರೂ ಕೂಡ ನಾವೇನು ಅವರೆಕಾಳಿದೆಯಲ್ಲ ಬಿಡು, ಬೆಳಗ್ಗೆ ಎದ್ದ ತಕ್ಷಣ ಏನಾರೋ ಒಂದು ಅಡುಗೆ ಮಾಡ್ಬೋದು, ತಿಂಡಿ ಮಾಡ್ಬೋದು ಅನ್ನೋ ಒಂದು ಕಾನ್ಫಿಡೆನ್ಸ್ ಇರುತ್ತೆ. ಅವರೆಕಾಳು ಕಾಲದಲ್ಲಿ ಇದೊಂದು ಪ್ಲಸ್ ಪಾಯಿಂಟ್ ಅಂತ ಹೇಳ್ಬೋದು. ಇದನ್ನು ತೊಳ್ಕೊಳ್ತಾ ಇದ್ದೀನಿ. ಫ್ರೀಝರಲ್ಲಿ ಇಟ್ಟಾಗ ಸ್ವಲ್ಪ ಗಟ್ಟಿಯಾಗಿರುತ್ತಲ್ಲ, ಅದನ್ನು ಮತ್ತೆ ತೊಳೆದು ಕೂಡ ಅದರೊಳಗೆ ಚಿಕ್ಕ ಪುಟ್ಟ ಕೆಟ್ಟೋಗಿರೋ ಕಾಳುಗಳು ಸೇರಿರುತ್ತೆ ಅಥವಾ ಏನೊಂಚೂರು ಕಸ ಇರುತ್ತೆ, ಎಲ್ಲದೂ ಕೂಡ ಬಿಡಿಸ್ಬೇಕಾದ್ರೆ ಆ ಅರ್ಜೆಂಟಲ್ಲಿ ಹಾಗೆ ಹೊಟ್ಟೋಗಿರುತ್ತಲ್ವ, ಹಾಗಾಗಿ ಅದನ್ನು ಚೆನ್ನಾಗಿ ತೊಳ್ಕೊಳ್ಳೋದು ಮುಖ್ಯ ಆಗುತ್ತೆ. ಕುಕ್ಕರ್ ಇಟ್ಟಿದ್ದೀನಿ, ಕುಕ್ಕರ್ಗೆ ಎಣ್ಣೆನ ಹಾಕ್ಕೊಳ್ತಾ ಇದ್ದೀನಿ. ಹಾಗೆ ಸ್ವಲ್ಪ ತುಪ್ಪನ ಕೂಡ ಹಾಕ್ಕೊಳ್ತೀನಿ. ನೀವು ಬೇಕಾದರೆ ಇದಕ್ಕೆ ಸ್ವಲ್ಪ ಬೆಣ್ಣೆನ ಕೂಡ ಹಾಕ್ಕೊಂಡು ಮಾಡ್ಕೋಬೋದು. ಜಾಸ್ತಿ ಕ್ವಾಂಟಿಟಿ ಹಾಕ್ಕೊಳಕ್ಕೆ ಹೋಗ್ಬೇಡಿ, ಸ್ವಲ್ಪ ಸ್ವಲ್ಪ ಟೇಸ್ಟ್ ಚೆನ್ನಾಗಿ ಬರುತ್ತಲ್ಲ, ಅದಕ್ಕೋಸ್ಕರ ನಾನಿಲ್ಲಿ ತುಪ್ಪನ ಸೇರಿಸ್ಕೋತಾ ಇದ್ದೀನಿ. ನೀವು ಮಾಮೂಲಿ ಪಲಾವ್ಗೇನು ಒಗ್ಗರಣೆಗೆ ಮಸಾಲೆ ಪದಾರ್ಥಗಳು ಹಾಕೋತಿರಲ್ಲ, ಜೀರಿಗೆ, ಚಕ್ಕೆ, ಲವಂಗ, ಪಲಾವ್ ಎಲೆ ಇದೆಲ್ಲ ಸೇರಿಸ್ಕೋಬೇಕಾಗತ್ತೆ. ಆಮೇಲೆ ಸಾಸಿವೆ, ಟೊಮೆಟೊ ಬಾತಿಗೆ ಒಂಚೂರೇ ಚೂರು ಸಾಸಿವೆ ಕೂಡ ಹಾಕ್ತೀನಿ. ಆ್ಯಕ್ಚುಲಿ ನಾನು ಜೀರಿಗೆ ಹಾಕೋದು ಕಡಿಮೆನೇ, ಬಟ್ ಸಾಸಿವೆ ಅಂತೂ ಖಂಡಿತ ಹಾಕೇ ಹಾಕ್ತೀನಿ. ಇವತ್ತಿನ ದಿವಸ ಸಾಸಿವೆ ಮತ್ತು ಜೀರಿಗೆ ಎರಡನ್ನೂ ಸೇರಿಸ್ಕೊಂಡಿದ್ದೀನಿ. ಜೀರಿಗೆ ಬಾಟ್ಲಲ್ಲಿ ಖಾಲಿಯಾಗೋಗಿತ್ತು, ಸೊ ಹೊಸ ಪ್ಯಾಕೆಟ್ ತಂದಿರೋದು ನೆನಪಿತ್ತು, ಅದನ್ನು ಓಪನ್ ಮಾಡಿ ಬಾಟ್ಲಿಗೆ ಹಾಕಿ ರೆಡಿ ಮಾಡಿ ಇಟ್ಕೊಳ್ಳೋಣ. ಹಾಗೆಯೇ ಒಗ್ಗರಣೆ ಡಬ್ಬಿಲಿ ಕೂಡ ಜೀರಿಗೆ ಒಂದು ಸ್ವಲ್ಪ ಇತ್ತು, ಸೊ ಅದಕ್ಕೂ ಕೂಡ ಹಾಕ್ಕೊಂಡೆ.
ಈ ರೀತಿಯಾಗಿ ಒಗ್ಗರಣೆಗೆಲ್ಲ ಹಾಕ್ಕೊಂಡಿದ್ದೀನಿ. ಬೇಕಾದರೆ ನೀವು ಒಂದು ಸ್ವಲ್ಪ ಗೋಡಂಬಿನ ಕೂಡ ಹಾಕೋಬೋದು, ನಾನು ಇಲ್ಲೇನು ಹಾಕಿಲ್ಲ. ಈಗ ಹೆಚ್ಚಿಟ್ಟಿರುವಂತಹ ಈರುಳ್ಳಿನ ಸೇರಿಸ್ಕೋತೀನಿ. ಹಾಗೆಯೇ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ನ ಕುಟ್ಟಿ ತಯಾರು ಮಾಡಿಟ್ಕೊಂಡಿದ್ದಲ್ಲ ಅದನ್ನು ಕೂಡ ಸೇರಿಸ್ಕೋತೀನಿ. ನೀವು ಈರುಳ್ಳಿ ಬೆಳ್ಳುಳ್ಳಿ ತಿನ್ನಲ್ಲ ಅಂದರೆ ಬರೀ ಒಗ್ಗರಣೆಗೆ ಶುಂಠಿ ಪೇಸ್ಟ್ನ ಹಾಕ್ಕೊಳ್ಳಿ. ಆಮೇಲೆ ನಾನು ಉಳಿದಿದ್ದೆಲ್ಲ ಏನು ತೋರಿಸಿನಲ್ಲ ಅದೇ ರೀತಿ ನೀವು ಫಾಲೋ ಮಾಡ್ಬೋದು, ಆವಾಗ ಕೂಡ ಚೆನ್ನಾಗೇ ಬರುತ್ತೆ. ಶುಂಠಿ ಬೆಳ್ಳುಳ್ಳಿ ಎಲ್ಲವೂ ಕೂಡ ಬಳಸಲೇಬೇಕು ಅಂತ ಕಂಪಲ್ಸರಿ ಏನಿಲ್ಲ. ಒಂದು ಫ್ಲೇವರ್ಫುಲ್ ಆಗಿರುತ್ತೆ, ಚೆನ್ನಾಗಿರುತ್ತೆ. ಆಮೇಲೆ ಒಂದು ರೀತಿ ಬೇರೆ ಥರನೂ ಅನಿಸುತ್ತೆ ಅಂಥೇಳಿ ನಾನು ಹಾಕಿ ಮಾಡ್ತೀನಿ. ನನಗಿಷ್ಟ ಆಗುತ್ತೆ ಈರುಳ್ಳಿ ಎಲ್ಲ ಅಂದರೆ ಟೊಮೆಟೊ ಬಾತ್ ಜೊತೆಗೆ, ಹಾಗಾಗಿ ನಾನು ಹಾಕ್ಕೋತೀನಿ. ಈಗ ಇದನ್ನು ಚೆನ್ನಾಗಿ ಹುರ್ಕೊಳ್ಳೋಣ. ತುಪ್ಪ ಮತ್ತು ಎಣ್ಣೆನ ನೀವು ನೋಡಿ ಹಾಕ್ಕೊಳ್ಳಿ ಎಷ್ಟು ಕ್ವಾಂಟಿಟಿ, ಯಾಕೆಂದರೆ ಸ್ವಲ್ಪ ಜಾಸ್ತಿನೇ ಇದ್ದರೆ ಚೆನ್ನಾಗೇ ಬರುತ್ತೆ. ಅದರಲ್ಲೇನು ಸ್ವಲ್ಪ ಹೆಚ್ಚಿಗೆ ಹಾಕ್ಕೊಂಡ್ರೆ ಏನಿದೆ ವ್ಯತ್ಯಾಸ ಆಗುತ್ತೆ ಅಂತೇನಿಲ್ಲ. ಬಟ್ ಕೆಲವರಿಗೆ ಕಡಿಮೆ ತಿನ್ನಬೇಕು ಅಂತಿರುತ್ತೆ, ಹಾಗಾಗಿ ಕಡಿಮೆ ಹಾಕ್ಕೊಳ್ಳೋ ಇದು ಬರುತ್ತೆ. ಈಗ ಒಗ್ಗರಣೆಯಲ್ಲಿ ಈರುಳ್ಳಿನ ಹುರ್ಕೊಂಡಿದ್ದಾಯಿತು. ಈಗ ಹೆಚ್ಚಿಟ್ಟಿರುವಂತಹ ಟೊಮೆಟೊನ ಇದಕ್ಕೆ ಸೇರಿಸ್ಕೊಂಡು ಇದನ್ನು ಕೂಡ ಹುರ್ಕೊಳ್ತೀನಿ. ಹಾಗೆಯೇ ಇದಕ್ಕೆ ಕೆಲವೊಂದು ಮಸಾಲೆ ಪುಡಿಗಳನ್ನು ಸೇರಿಸ್ಕೋಬೇಕಾಗತ್ತೆ. ಮಾಮೂಲಿ ಏನು ಕೊತ್ತಂಬರಿ ಬೀಜದ ಪುಡಿ, ಹಾಗೆಯೇ ಸ್ವಲ್ಪ ಅರಿಶಿನ, ಅಚ್ಕಾರದ ಪುಡಿ ಮತ್ತು ಸ್ವಲ್ಪ ಗರಂ ಮಸಾಲ, ಇದಿಷ್ಟನ್ನು ನಾನು ಸೇರಿಸ್ಕೊಳ್ತೀನಿ. ಟೊಮೆಟೊ ಬಾತ್ ಮಾಡೋದಕ್ಕೆ ತುಂಬ ಈಸಿ, ಯಾಕೆ ಅಂತಂದರೆ ಪಲಾವ್ ಥರ ನೀವು ಮಿಕ್ಸರಲ್ಲಿ ರುಬ್ಕೊಂಡು ಎಲ್ಲ ಏನೂ ಮಾಡ್ಕೋಬೇಕಾಗಿಲ್ಲ. ಹಾಗಾಗಿ ಅದಕ್ಕಿಂತನೂ ಟೊಮೆಟೊ ಬಾತು ಸುಲಭ ಅಂತ ಹೇಳ್ಬೋದು. ಇಲ್ಲಿ ಇಟ್ಕೊಂಡು ಇನ್ನು ನೋಡಿ, ಎರಡು ಥರ ಅಚ್ಕಾರದ ಪುಡಿ ಇದೆ, ಒಂದು ಕಲರ್ಗೆ ಒಂದು ಖಾರಕ್ಕೆ, ಎಲ್ಲದನ್ನು ಕೂಡ ಸೇರಿಸ್ಕೊಂಡಿದ್ದಾಯಿತು. ಇದಕ್ಕೆ ನಾನು ಜೀರಿಗೆ ಪುಡಿ ಹಾಕೋದಿಲ್ಲ, ಯಾಕೆಂದರೆ ಒಗ್ಗರಣೆಯಲ್ಲಿ ಜೀರಿಗೆನ ಹಾಕಿದ್ದೀನಿ. ಹಾಗಾಗಿ ಇದನ್ನು ಚೆನ್ನಾಗಿ ಹುರ್ಕೊಳ್ಳೋಣ. ಮಸಾಲೆಯಲ್ಲಿರುವಂಥ ಎಣ್ಣೆ ಎಲ್ಲ ಬಿಟ್ಕೊಳ್ಳುತ್ತೆ, ಆಮೇಲೆ ಮಸಾಲೆಯನ್ನು ಕೂಡ ಚೆನ್ನಾಗಿ ಹುರಿದು ತಯಾರಾಗುತ್ತಲ್ಲ. ಹಾಗಾಗಿ ಎಲ್ಲದು ಆದಮೇಲೆ ಇದಕ್ಕೆ ನಾನು ಬಾಸ್ಮತಿ ಅಕ್ಕಿಲಿ ಮಾಡ್ತಾಯಿದ್ದೀನಿ. 1.5 ಕಪ್ಪಷ್ಟು ನಾನು ಬಾಸ್ಮತಿ ಅಕ್ಕಿನ ತೊಗೊಂಡು ಅದನ್ನು ತೊಳೆದು ಇಟ್ಕೊಂಡಿದ್ದೀನಿ. ಆಮೇಲೆ ನೀವು ಯಾವುದೇ ಅಕ್ಕಿನ ಬಳಸ್ತೀರ ಅಂದರೆ, ಉದಾಹರಣೆಗೆ ಸೋನಾ ಮಸೂರಿ ಬಳಸ್ತೀರ ಅಂದರೆ 1 ಕಪ್ ಅಕ್ಕಿಗೆ 3 ಲೋಟ ತನಕ ನೀರು ಹಿಡಿಸುತ್ತೆ. ಆದರೆ ಈ ಥರ ಬಾತೆಲ್ಲ ಮಾಡಬೇಕಾದ್ರೆ ನೀವು 1 ಪಾಟ್ ಮೀಲೆಲ್ಲ ಮಾಡ್ತೀರ ಅಂದರೆ 1 ಕಪ್ ಅಕ್ಕಿಗೆ 2 ಕಪ್ಪು ಇಂದ ಹಿಡಿದು 2.5 ಕಪ್ ಅಷ್ಟೇ ನೀರನ್ನು ಹಾಕಿ ನೋಡಿ. ಬಾಸ್ಮತಿ ಅಕ್ಕಿಗಂತೂ 1 ಕಪ್ ಅಕ್ಕಿಗೆ 2 ಕಪ್ ನೀರು ಸಾಕಾಗತ್ತೆ. ನಾನು ಇವತ್ತಿನ ದಿವಸ ಮಾಡಬೇಕಾದ್ರೆ ಯಾವುದೋ ಕಡೆ ಜ್ಞಾನ ಹೋಗಿ ಮೋಸ್ಟ್ಲಿ ಒಂದಕ್ಕೆ 2 ಕಪ್ ನೀರಿಗಿಂತ ಸ್ವಲ್ಪ ಜಾಸ್ತಿನೇ ಹಾಕ್ಕೊಂಡೆ ಅಂತ ಅನಿಸುತ್ತೆ. ಬಟ್ ಇನ್ನೊಂದೇನೆಂದರೆ ನೀವು ಕುಕ್ಕರಲ್ಲೆಲ್ಲ ಮಾಡಬೇಕಾದ್ರೆ ಈ ಥರ 1:2 ರೇಷೋದಲ್ಲಿ ಹಾಕಿದ್ರೆ ನೀವು ಮುಚ್ಚಳನ ರೆಡಿಯಾಗಿ ಮುಚ್ಚಳ ತೆಗೆದ ತಕ್ಷಣ ಉದುರುದ್ರಾಗೇನೋ ಇರುತ್ತೆ, ಬಟ್ ಆರದ್ಮೇಲೆ ಸ್ವಲ್ಪ ಡ್ರೈ ಅಂತ ಅನ್ನಿಸುತ್ತೆ. ಅದು ಒಂದು ಕಾರಣಕ್ಕೆ ಸ್ವಲ್ಪ ನೀರನ್ನು ಜಾಸ್ತಿ ಹಾಕ್ಕೊಂಡ್ರೆ ಮುಚ್ಚಳ ತೆಗೆದ ತಕ್ಷಣ ಸಾಫ್ಟಾಗಿರುತ್ತೆ, ಬಟ್ ಸ್ವಲ್ಪ ಹೊತ್ತಾದಮೇಲೆ ಕರೆಕ್ಟ್ ಆಗುತ್ತೆ. ಮೋಸ್ಟ್ಲಿ ಅದು ಒಂದು ನಾನು ಯೋಚನೆ ಮಾಡಿಕೊಂಡು ಸ್ವಲ್ಪ ನೀರು ಜಾಸ್ತಿ ಹಾಕಿದ್ದೀನಿ ಅಂತ ಅನಿಸುತ್ತೆ. ಈಗ ಇದಕ್ಕೆ ಏನು ಮಸಾಲೆ ಎಲ್ಲ ಹುರ್ಕೊಂಡು ರೆಡಿ ಮಾಡ್ಕೊಂಡಿದ್ದೆಲ್ಲ, ಅದಕ್ಕೆ ನಾನು ತೊಳೆದಿಟ್ಟಂತಹ ಅವರೆಕಾಳನ್ನ ಹಾಕ್ಕೊಳ್ತಾ ಇದ್ದೀನಿ. ಎಷ್ಟು ಅವರೆಕಾಳು ಹಾಕ್ಕೊಂಡಿದ್ದೀನಿ ಅಂದರೆ ನಾನಿಲ್ಲಿ ಸುಮಾರು 1-1.5 ಕಪ್ಪಷ್ಟು ಅಕ್ಕಿನ ತೊಗೊಂಡಿದ್ದೀನಿ. ಅದಕ್ಕನುಸಾರವಾಗಿ ಒಂದು 2 ಕಪ್ಪಷ್ಟು ಕಾಳನ್ನು ಹಾಕ್ಕೊಂಡಿದ್ದೀನಿ. ನನಗೆ ಕಾಳು ಸ್ವಲ್ಪ ಜಾಸ್ತಿ ಇರಲಿ ಅಂಥೇಳಿ, ನಿಮ್ಗೆ ಅಷ್ಟೊಂದು ಕಾಳು ಇಷ್ಟ ಆಗಲ್ಲ ಅಂದರೆ ಸ್ವಲ್ಪ ಕಡಿಮೆ ಕೂಡ ನೀವು ಹಾಕೋಬೋದು, ಅದನ್ನು ಹೆಚ್ಚು ಕಡಿಮೆ ಮಾಡ್ಕೋಬೋದು. ಅಕ್ಕಿನ ಹಾಕೋತಾ ಇದ್ದೀನಿ. ಅಕ್ಕಿನ ತೊಳೆದಿಟ್ಕೊಂಡಿದ್ದೆ, ಬಾಸ್ಮತಿ ಅಕ್ಕಿನ. ನೀವು ಯಾವ ಅಕ್ಕಿ ಬೇಕಾದರೂ ಬಳಸ್ಕೋಬೋದು. ಇದಕ್ಕೆ 1:2 ರೇಷಿಯೋ ನೀರು ಯಾವಾಗಲೂ ಬಾಸ್ಮತಿ ಅಕ್ಕಿ ಜೊತೆಗೆ ನೆನ್ಪಿಟ್ಕೊಳ್ಳಿ. ಒಂದು ಅಕ್ಕಿ ಹಾಕ್ತೀನಂದರೆ 2 ಲೋಟ ನೀರು. ನಾನಿಲ್ಲಿ 1.5 ಕಪ್ಪಷ್ಟು ಹಾಕೀನಿ. ಸೊ 3-3.5 ಕಪ್ ತನಕನೂ ನೀರು ಹಿಡಿಸುತ್ತೆ, ಯಾಕೆಂದರೆ ಕಾಳೆಲ್ಲ ಬೇಯೋದಕ್ಕೂ ಕೂಡ ಆಮೇಲೆ ಸ್ವಲ್ಪ ಮೆತ್ತಗಿರಲಿ ಅಂಥೇಳಿ ಅದು ಒಂದು ಲೆಕ್ಕಕ್ಕೆ. ಇದೆಲ್ಲ ಹಾಕಾದ್ಮೇಲೆ ನೀರನ್ನು ಸೇರಿಸಾದ್ಮೇಲೆ ಮುಚ್ಚಳನ ಮುಚ್ಚಿ 2 ವಿಸಿಲ್ ಕೂಗ್ಸಿದ್ರೆ ಅವರೆಕಾಳು ಟೊಮೆಟೊ ಬಾತ್ ರೆಡಿಯಾದ ಹಾಗೆ ಅಂತಲೇ ಹೇಳ್ಬೋದು. ಈ ಹಂತದಲ್ಲಿ ನಾನು ರುಚಿಗೆ ತಕ್ಕಷ್ಟು ಉಪ್ಪನ್ನು ಸೇರಿಸ್ಕೊಂಡಿದ್ದೀನಿ. ಕಲ್ಲುಪ್ಪನ್ನು ಹಾಕ್ಕೊಳ್ತಾ ಇದ್ದೀನಿ, ಯಾಕೆ ಅಂತಂದರೆ ಆರಾಮಾಗಿ ಕರ್ಗೋಗುತ್ತೆ, ಅದೇನು ತೊಂದರೆ ಇಲ್ಲ ಅಂಥೇಳಿ. ಪುಡಿ ಉಪ್ಪು ಹಾಕೊಳ್ಳೋರು ಅದನ್ನು ಕೂಡ ಹಾಕೋಬೋದು. ಚೆನ್ನಾಗಿ ಕೈಯಾಡಿಸಿ ನೀರು ಹಾಕಿದ್ಮೇಲೆ ಆಮೇಲೆ ಇದ್ರ ಮುಚ್ಚಳನ ಮುಚ್ಚೋದಕ್ಕೆ ಮುಂಚೆ 1 ಚಮಚದಷ್ಟು ತುಪ್ಪನ ಹಾಕೋದನ್ನು ಮರಿಬೇಡಿ. ತುಂಬಾ ಫ್ಲೇವರ್ಫುಲ್ಲಾಗಿರುತ್ತೆ, ಘಮ ಘಮ ಅಂತಿರುತ್ತೆ. ನೀವು ತಿನ್ನಬೇಕಾದ್ರೂ ಅಷ್ಟೇ, ಹಾಗೆಯೇ ಕುಕ್ಕರ್ ಮುಚ್ಚಳ ತೆಗೆದಾಗಂತೂ ಇನ್ನೂ ಚೆನ್ನಾಗಿ ಅನಿಸುತ್ತೆ. ನಾನು ಮೊದಲೇ ಹೇಳ್ದಾಗೆ ಪುದೀನ ಸೊಪ್ಪು ನನ್ನ ಹತ್ರ ಇರಲಿಲ್ಲ, ಕೊತ್ತಂಬರಿ ಸೊಪ್ಪನ್ನೇ ಹಾಕ್ತಾಯಿದ್ದೀನಿ. ಸಣ್ಣಗೆ ಹೆಚ್ಚಿಬಿಟ್ಟು ಅಂದರೆ ಕುಕ್ಕರ್ ಮುಚ್ಚಳ ಮುಚ್ಚೋದಕ್ಕೆ ಮುಂಚೆ ಇದನ್ನು ಹಾಕ್ಬಿಟ್ಟು ಒಮ್ಮೆ ಕೈ ಆಡಿಸಿ ಮುಚ್ಚಿದ್ರೆ ಸಾಕು. ಇದು ಕೂಡ ಅಷ್ಟೇ ಫ್ಲೇವರ್ಫುಲ್ಲಾಗಿರುತ್ತೆ. ಇಲ್ಲಿವರೆಗೂ ನಿಮಗೆ ತೋರಿಸೇ ಇಲ್ಲ ಹೇಗೆ ಕಾಣಿಸ್ತಿದೆ ಅಂತೇಳಿ ಟೊಮೆಟೊ ಬಾತು. ನೋಡಿ, ಈ ರೀತಿಯಾಗಿ ಕಾಣಿಸ್ತಾ ಇದೆ. 2ರಿಂದ 3 ವಿಸಿಲ್ ಕೂಗ್ಸಿದ್ರೆ ಸಾಕಾಗತ್ತೆ. ಕುಕ್ಕರು ಇನ್ನೊಂದು ವಿಸಿಲ್ ಜಾಸ್ತಿ ಕೂಗ್ಬಿಟ್ರೆ ಒಳಗಡೆ ಇರೋ ಟೊಮೆಟೊ ಬಾತ್ ಹಾಳಾಗೋಗುತ್ತಲ್ಲ ಅಂಥೇಳಿ ಒಲೆನ ಆಫ್ ಮಾಡೋದಕ್ಕೆ ಕೈ ಹಾಕಿದೆ. ಅಲ್ಲಿ ಚಾಕು ಇತ್ತು ಅಂತ ಗಮನಿಸಿಲ್ಲ, ಸೊ ಕೈಗೆ ಚಾಕು ತಗಲ್ತು, ಗಾಯ ಆಯಿತು. ಅದಕ್ಕೇನೆ ಟಿಶ್ಯೂ ಪೇಪರ್ನಲ್ಲಿ ಕವರ್ ಮಾಡ್ಕೊಂಡಿದ್ದೆ. ಈ ರೀತಿಯಾಗಿದೆ ಕಟ್ಟು. ಒಂದು ಸೆರೇಟೆಡ್ ನೈಫ್ ಇತ್ತು, ಒಂದು ನಾನ್ ಸೆರೇಟೆಡ್ ನೈಫ್ ಇತ್ತು, ಎರಡೂ ಕೂಡ ಸರಿಯಾಗಿ ಕೈಗೆ ತಗಲ್ತು. ಸೊ ಹಾಗಾಗಿ ರಕ್ತ ಬರ್ತಿತ್ತು. ಅದನ್ನು ಮತ್ತೆ ಟಿಶ್ಯೂನಲ್ಲಿ ಕವರ್ ಮಾಡಿಕೊಂಡು ಸ್ವಲ್ಪ ಹೊತ್ತು ಅದು ನಿಲ್ಲೋವರೆಗೂ ಹಾಗೆ ಇರಲಿ ಅಂತ ಇಟ್ಕೊಂಡಿದ್ದೆ. ಅದನ್ನೇ ನಾನು ನಿಮಗೆ ತೋರಿಸ್ತಿದ್ದೆ. ಕುಕ್ಕರ್ ಕೂಗಿ ಕೂಲಾಗಿ ಈಗ ಅವರೆಕಾಳು ಟೊಮೆಟೊ ಬಾತು ತಯಾರಾಗಿದೆ. ಹೇಗೆ ಕಾಣ್ತಿದೆ ನೋಡಿ, ಈ ರೀತಿಯಾಗಿ ಕಾಣಿಸ್ತಿದೆ. ತುಂಬಾ ರುಚಿಯಾಗಿತ್ತು, ತುಂಬ ಘಮ ಘಮ ಅಂತಿತ್ತು. ತುಂಬ ಈಸಿ ಕೂಡ ಮಾಡೋದು ಬೆಳಗಿನ ಸಮಯದಲ್ಲಿ. ನೀವು ಆಫೀಸ್ಗೆ ಹೋಗ್ತೀರಾ ಅಂತಂದರೆ ನಿಮ್ಮ ವಾರದ ರೆಸಿಪಿಯ ಲಿಸ್ಟಲ್ಲಿ ಇದು ಕೂಡ ಒಂದಿರೋದು ತುಂಬ ಮುಖ್ಯ ಆಗುತ್ತೆ. ಈಗ ಸ್ವಲ್ಪ ಸೌತೆಕಾಯಿನ ಹೆಚ್ಚಿ ಮೊಸರು ಬಜ್ಜಿ ಮಾಡಿದ್ನಲ್ಲ, ಅದ್ರ ಜೊತೆ ಸರ್ವ್ ಮಾಡಿದ್ದೀನಿ. ಈ ರೀತಿಯಾಗಿ ಕಾಣಿಸ್ತಾ ಇತ್ತು. ಬೇಕಾದರೆ ನೀವು ಮೇಲ್ಗಡೆ ಒಂದು ಚಮಚ ತುಪ್ಪ ಕೂಡ ಹಾಕೋಬೋದು. ಆಲ್ರೆಡಿ ಮಾಡೋದಕ್ಕೂ ಹಾಕಾಗಿದೆ, ತುಂಬಾ ಚೆನ್ನಾಗಿತ್ತು. ಒಂದು ಕಪ್ ಏಲಕ್ಕಿ ಹಾಕಿದ್ದೆ, ನಿಮ್ಗೆ ಹೇಳಿದ್ನೋ ಇಲ್ಲೋ, ಇಲ್ಲಂತೂ ಕಾಣಿಸ್ತಾ ಇದೆ. ಅದನ್ನು ತಿನ್ನೋದಕ್ಕೆ ಮುಂಚೆ ತೆಗೆದಿಡ್ತಾ ಇದ್ದೀನಿ. ಸೊ ನೀವು ಕೂಡ ಟ್ರೈ ಮಾಡಿ ನೋಡಿ, ಕಾಮೆಂಟ್ ಸೆಕ್ಷನಲ್ಲಿ ನನಗೆ ಬರೆದು ತಿಳಿಸೋದನ್ನು ಮರಿಬೇಡಿ.
ನಿನ್ನೆ ನಿಮ್ಮ ಹತ್ರ ವ್ಲಾಗ್ ಶುರು ಮಾಡಿದೆ, ಮಾತಾಡಿದೆ, ಅದಾದಮೇಲೆ ನೀವು ರೆಸಿಪಿ ನೋಡ್ಕೊಂಡು ಬಂದ್ರಿ. ಅದಾದಮೇಲೆ ಬೆಳಗಿಂದ ಪುರ್ಸೊತ್ತೇ ಆಗಲಿಲ್ಲ. ಈ ಕಾಫಿ ಮಾಡೋಕ್ಕೆ ಹೋದ್ನಲ್ಲ, ಆವಾಗಲೇ ಸ್ವಲ್ಪ ಪುರ್ಸೊತ್ತಾಗಿದ್ದು. ಸರಿ ಇವಾಗ ರೆಕಾರ್ಡ್ ಮಾಡೋಣ, ನಿಮ್ಮ ಜೊತೆ ಮಾತಾಡಿ ವ್ಲಾಗ್ನ ಮುಗಿಸೋಣ ಅಂತ ಅಂದ್ಕೊಂಡೆ. ಬೆಳಗ್ಗೆ ಬೇಗ ಅಡುಗೆ ಕೆಲಸಗಳು ಮುಗಿದೆ ಹೋದರೆ ಆಮೇಲೆ ಬೇರೆ ಏನೋ ಕೆಲಸ ಮಾಡ್ಕೊಂಡು ಆಮೇಲೆ ಅಡುಗೆ ಮಾಡೋಣ ಅಂತ ಅಂದ್ಕೊಂಡ್ರೆ ಸೊ ಒಂದು ಅರ್ಧ ದಿವಸ ಅದರಲ್ಲಿ ಹೊಟ್ಟೋಗ್ಬಿಡುತ್ತೆ. ಇವತ್ತು ಹಾಗೆ ಆಯಿತು. ಆ ಅಡುಗೆ ಕೆಲಸ ಮುಗ್ದಿಲ್ಲ ಅನ್ನೋ ಇದರಲ್ಲಿ ಬೇರೆ ಕೆಲಸಗಳು ಒಂಥರ ಬ್ಲಾಕ್ ಆದಂಗೆ ಆಗ್ಬಿಟ್ಟಿರುತ್ತೆ. ಸೊ ಇವತ್ತು ಹಾಗೆ ಆಯಿತು. ಎಲ್ಲವುದು ಮುಗಿಸ್ಕೊಂಡು ಬರೋತ್ತಿಗೆ ಸಂಜೆನೇ ಆಗೋಯ್ತು. ಸೊ ಇವಾಗ ವ್ಲಾಗ್ನ ಮುಗಿಸೋಣ ಅಂತ ಅಂದ್ಕೊಂಡೆ. ಸೊ ಈ ವ್ಲಾಗ್ ಮುಗಿಸ್ತಾ ಇದ್ದೀನಿ. ಇಷ್ಟ ಆಗಿದೆ ಅಂತ ಅಂದ್ಕೊಳ್ತೀನಿ. ಎರಡು ರೆಸಿಪಿನೂ ಟ್ರೈ ಮಾಡಿ ನೋಡಿ, ನಿಮ್ಗೆ ಇಷ್ಟ ಆಗುತ್ತೆ ಖಂಡಿತ. ಒಂದಂತೂ ಲಂಚ್ ಬಾಕ್ಸಿಗೆ ಮಾಡ್ಕೊಂಡು ಹೋಗೋಕ್ಕೆ ಒಳ್ಳೆ ಆರಾಮಾಗಿರುತ್ತೆ. ತಿಂಡಿಗೂ ತಿಂದ್ಬಿಟ್ಟು ಲಂಚ್ ಬಾಕ್ಸ್ಗೂ ತೊಗೊಂಡೋಗ್ಬೋದು. ಒಂದೊಂದು ಸತಿ ಮಾಡ್ತೀವಲ್ವ, ಒಂದು ಅಡುಗೆನ ಮಾಡಿಬಿಟ್ಟು ಎರಡು ಹೊತ್ತು ಅಡ್ಜಸ್ಟ್ ಮಾಡ್ಕೊಳ್ಳೋದು. ಅಡುಗೆ ಮಾಡೋಕ್ಕೆ ಟೈಮ್ ಇಲ್ಲ, ಏನೋ ಅರ್ಜೆಂಟಲ್ಲಿ ಹೊರಡಬೇಕು, ಹೊರಗಡೆ ತಿನ್ನೋಕ್ಕೆ ಇಷ್ಟ ಇಲ್ಲ ಅಂತ ಆ ಥರ ಟೈಮಲ್ಲಿ ಇದಂತೂ ಟೊಮ್ಯಾಟೊ ಬಾತ್ ವಿತ್ ಅವರೆಕಾಳು ಬೆಸ್ಟ್ ಇರುತ್ತೆ. ಹಾಗೆಯೇ ಸಾಗು ಮಾಡಿಟ್ಕೊಂಡ್ರು ಅಷ್ಟೇ, ನೀವು ಚಪಾತಿ ಜೊತೆ ತಿನ್ಬೋದು, ಜೊತೆಗೆ ಜೀರಾ ರೈಸ್ ಜೊತೆಗೂ ಚೆನ್ನಾಗಿರುತ್ತದು. ಎಲ್ಲ ಥರನೂ ಮಸಾಲೆ ಎಲ್ಲ ಇರುತ್ತೆ. ಜೀರಾ ರೈಸ್ ಪ್ಲೈನ್ ಆಗಿದ್ದರೆ ಅಥವಾ ಘೀ ರೈಸ್ ಜೊತೆಗೂ ಕೂಡ ಚೆನ್ನಾಗಿರುತ್ತೆ. ಯಾಕೆಂದರೆ ಇದರಲ್ಲೆಲ್ಲ ಮಸಾಲೆ ಭರಿತವಾಗಿರುತ್ತಲ್ವ ಅವರೆಕಾಳು ಸಾಗುಲಿ. ಜೊತೆಗೆ ನಾನು 4 ಆಲೂಗೆಡ್ಡೆನೂ ಹಾಕಿದ್ದೆ, ನಾಲ್ಕೇನು 2 ಮೀಡಿಯಮ್ ಸೈಜಿಂದು ಆಲೂಗೆಡ್ಡೆನೂ ಹೆಚ್ಚಾಕಿದ್ದೆ. ಅದು ಕೂಡ ತುಂಬ ಚೆನ್ನಾಗಿರುತ್ತೆ. ಮಧ್ಯ ಮಧ್ಯೆ ಒಂದೊಂದು ಹೋಳು ಸಿಗ್ತಿರುತ್ತೆ, ಬರೀ ಕಾಳು ತಿಂತಿದ್ದೀವಿ ಅಂತ ಏನು ಬೇಜಾರಾಗಲ್ಲ.
ಸೊ ಗೀ ರೈಸ್ ಜೊತೆಗಿರ್ಬೋದು ಅಥವಾ ಜೀರಾ ರೈಸ್, ಎರಡರ ಜೊತೆಗೂ ತುಂಬ ಚೆನ್ನಾಗಿರುತ್ತೆ. ಸೊ ಒಂದು ರೆಸಿಪಿ ಮಾಡಿದ್ರೆ ನಿಮಗೆ ತಿಂಡಿಗೂ ಮಧ್ಯಾಹ್ನ ಊಟಕ್ಕೂ ಸಾರ್ಟೆಡ್. ಸೊ ಹಾಗಾಗಿ ನಿಮ್ಗೆ ಇಷ್ಟ ಆಗುತ್ತೆ ಅಂತ ಅಂದ್ಕೊಂಡಿನಿ. ಈ ವ್ಲಾಗ್ನ ಮುಗಿಸ್ತಾ ಇದ್ದೀನಿ. ಇನ್ನೂ ನೀವು ನಾನು ಇಬ್ಬನಿಗೆ ಹೋಗಿದ್ದು ನೋಡಿಲ್ಲ ಅಂತಂದರೆ ಆ ವಿಡಿಯೋನ ನೋಡಿ. ತುಂಬಾ ವಿಡಿಯೋ ಚೆನ್ನಾಗಿದೆ, ಜಾಗನೂ ಚೆನ್ನಾಗಿತ್ತು. ಅದ್ರ ಬಗ್ಗೆ ನಾನು ಅದರಲ್ಲೇ ರಿವ್ಯೂ ಕೊಟ್ಟಿದ್ದೀನಿ. ಬಟ್ ಇಲ್ಲೂ ಹೇಳೋಕ್ಕೆ ಇಷ್ಟಪಡ್ತೀನಿ ಏನಂತಂದರೆ, ಅಡುಗೆ ಇನ್ನೂ ಚೆನ್ನಾಗಿ ಇಂಪ್ರೂವ್ ಮಾಡಿಕೊಂಡ್ರೆ ಚೆನ್ನಾಗಿರುತ್ತೆ. ಅಲ್ಲಿ ಉಳ್ಕೊಳ್ಳೋದು, ಊಟ ಚೆನ್ನಾಗಿದ್ದಾಗ ಅದೊಂದು ಅಟ್ರ್ಯಾಕ್ಷನ್ ಅಲ್ವಾ. ಜಾಗ ಅಂತೂ ಚೆನ್ನಾಗೇ ಇದೆ, ಅದರಲ್ಲಿ ಏನು ಡೌಟ್ ಇಲ್ವೇ ಇಲ್ಲ. ತುಂಬಾ ನೀಟಾಗಿ ಮೇಂಟೈನ್ ಮಾಡಿದ್ದಾರೆ. ಊಟ ತಿಂಡಿ ಇನ್ನೂ ಒಂಚೂರು ಇಂಪ್ರೂವ್ ಮಾಡಿಕೊಂಡು ವೆರೈಟೀಸ್ ಕೊಡೋದು ಎಲ್ಲ ಮಾಡಿದ್ರೆ ಚೆನ್ನಾಗಿರುತ್ತೆ. ಸೊ ಈ ವ್ಲಾಗ್ ಇಷ್ಟ ಆಗಿದೆ ಅಂತ ಅಂದ್ಕೊಳ್ತೀನಿ. ಇಷ್ಟ ಆದರೆ ಲೈಕ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋಣ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇನ್ನೊಂದು ಸುಂದರವಾದ ವೀಡಿಯೋ ಅಥವಾ ವ್ಲಾಗಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ ಧನ್ಯವಾದಗಳು. ಹಾಗೆಯೇ ಒಂದು ಸಜೆಷನ್ನು ನಿಮ್ಮ ಹತ್ರ ಕೇಳೋದಕ್ಕೆ ಇಷ್ಟಪಡ್ತೀನಿ. ಯಾವ್ದಾರ ಪರ್ಟಿಕ್ಯುಲರ್ ವಿಷಯದ ಬಗ್ಗೆ ಆ ವಿಡಿಯೋನ ನೋಡೋಕ್ಕೆ ಇಷ್ಟಪಡ್ತೀರಾ, ವ್ಲಾಗ್ನ ನೋಡೋಕ್ಕೆ ಇಷ್ಟಪಡ್ತೀರಾ ಅಥವಾ ರೆಸಿಪಿ ಯಾವ್ದಾರು ಆ ಥರ ಏನಾದ್ರು ನಿಮಗೆ ಸಜೆಸ್ಟ್ ಮಾಡಬೇಕು ಅಂತಿದ್ರೆ ಪ್ಲೀಸ್ ಕಾಮೆಂಟ್ ಸೆಕ್ಷನಲ್ಲಿ ಬರ್ದು ತಿಳಿಸಿ. ಅದ್ರ ಬಗ್ಗೆ ವೀಡಿಯೋ ಮಾಡೋದಕ್ಕೆ ಖಂಡಿತ ಪ್ರಯತ್ನ ಪಡ್ತೀನಿ. ಗಂಟ್ಲೇನೋ ಆಯಿತು ಸಡನ್ನಾಗಿ, ಸರಿನೂ ಹೋಯಿತು. ಸರಿ, ಇಷ್ಟ ಹೇಳ್ತಾ ಸಿಗೋಣ.